Captain Abhimanyu ಸಾರಥಿಗೆ ಚಿನ್ನದ ಪದಕ ಒಲಿದಿದೆ. ಸಿಎಂ ಸಿದ್ದರಾಮಯ್ಯನವರು ಚಿನ್ನದ ಪದಕವನ್ನು ವಿತರಣೆ ಮಾಡಿದ್ದಾರೆ. ಅನೇಕ ಕಾರ್ಯಾಚರಣೆಗಳಲ್ಲಿ ತೊಡ್ಕೊಂಡಿದ್ದಂತಹ ಕ್ಯಾಪ್ಟನ್ ಅಭಿಮನ್ಯುಗೆ ಚಿನ್ನದ ಪದಕ ಒದಗಿ ಬಂದಿರುವಂಥದ್ದು. ಅರಣ್ಯ ವನ್ಯಜೀವಿ ಸಂರಕ್ಷಣೆ ವಿಭಾಗದಲ್ಲಿ ಮೆಡಲ್ ಸಿಕ್ಕಿದೆ. 150 ಆನೆ, 50ಕ್ಕೂ ಹೆಚ್ಚು ಹುಲಿ ಚಿರತೆ ಕಾರ್ಯಾಚರಣೆಯಲ್ಲಿ ಅಭಿಮನ್ಯು ಪಾಲ್ಗೊಂಡಿದ್ದಾನೆ. ಹೀಗಾಗಿ ಯಶಸ್ವಿ ಕಾರ್ಯಾಚರಣೆ ಹಿನ್ನೆಲೆಯಲ್ಲಿ ಚಿನ್ನದ ಪದಕವನ್ನು ಕೊಡಲಾಗಿದೆ. ನಮ್ಮ ರಾಜ್ಯ ಮಾತ್ರ ಅಲ್ಲ, ಹೊರ ರಾಜ್ಯದಲ್ಲೂ ಕೂಡ ಈ ಅಭಿಮನ್ಯು ಕಾರ್ಯಾಚರಣೆಯನ್ನು ಮಾಡಿದ್ದಾನೆ. 20 ವರ್ಷಕ್ಕೂ ಹೆಚ್ಚು ಕಾಲ ಸಾರಥಿಯಾಗಿ ಸೇವೆ ಸಲ್ಲಿಸಿದಂತಹ ವಸಂತ ಆನೆಗೂ ಕೂಡ ಇನ್ನು ಪ್ರಮುಖವಾಗಿ ಕೆಲವೊಂದು ಅವಾರ್ಡ್ಗಳನ್ನು ಕೊಡಲಾಗಿದೆ. ಇನ್ನು ಆನೆಗೆ ಸರಿಯಾದಂತಹ ಮಾರ್ಗದರ್ಶನದಲ್ಲಿ ಕೊಂಡೊಯ್ದ ಹಿನ್ನೆಲೆಯಲ್ಲಿ ಈ ವಸಂತ ಎಂಬಾತನಿಗೂ ಕೂಡ ಒಂದು ಪ್ರಶಸ್ತಿಯನ್ನು ಕೂಡ ಕೊಡಲಾಗಿದೆ. ದಸರಾ ಯಶಸ್ವಿ ಸೇರಿ ಕಾರ್ಯ. ಇನ್ನು ಕ್ಯಾಪ್ಟನ್ ಅಭಿಮನ್ಯು ಏನಿದ್ದಾರೆ, ಅವರ ಸಾರಥಿ ಏನಿದ್ದಾರೆ, ಅವರಿಗೆ ಚಿನ್ನದ ಪದಕ ಬಂದಿರುವಂಥದ್ದು ಸದ್ಯಕ್ಕೆ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಇನ್ನು ಪ್ರಮುಖವಾಗಿ ಈ ಆನೆಯನ್ನು ಪಳಗಿಸೋದಾಗಿರಬಹುದು, ಅವುಗಳಿಗೆ ಸರಿಯಾದಂತಹ ಟ್ರೈನಿಂಗನ್ನು ಕೊಡೋದಾಗಿರಬಹುದು, ಈ ಎಲ್ಲ ರೀತಿಯಲ್ಲೂ ಕೂಡ ಈ ವಸಂತ್ ಅವರು ಉತ್ತಮವಾದಂತಹ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಹೀಗಾಗಿ ಈ ಕ್ಯಾಪ್ಟನ್ ಅಭಿಮನ್ಯು ಏನಿದ್ದಾರೆ, ಅವರ ಸಾರಥಿಗೆ ಈಗ ಚಿನ್ನದ ಪದಕ ಒಲಿದಿರುವಂಥದ್ದು. ಇನ್ನು Zee Kannada News ಜೊತೆ ಆ ಮನದಾಳದ ಮಾತನ್ನು ಕೂಡ ವಸಂತ ಹಂಚಿಕೊಂಡಿದ್ದಾರೆ. DCF Prabhuswamy ಅವರಿಂದಲೂ ಕೂಡ ಇವರಿಗೆ ಶ್ಲಾಘನೆ ಸಿಕ್ಕಿರುವಂಥದ್ದು. ಸದ್ಯಕ್ಕೆ ಈ ಮಾವುತರೇ ನೀಡ್ತಾರೆ, ಅನೇಕ ದಿನಗಳಿಂದಲೂ ಕೂಡ ಸೇವೆಯನ್ನು ಸಲ್ಲಿಸಿರುವಂಥದ್ದು.
ಇಷ್ಟೊಂದು ಕೆಲಸ ಮಾಡೋದಕ್ಕೆ ಒಂದು ಒಳ್ಳೆಯ ಅವಕಾಶವನ್ನು ಮಾಡಿಕೊಟ್ಟೋದಕ್ಕೆ ನಮ್ಮ DF ಸಾಹೇಬರು ಇಲ್ಲೇ ಇದ್ದಾರೆ, ಅವರೆಲ್ಲ ಸೇರಿ ಒಂದು ಅವಕಾಶ ಮಾಡಿಕೊಟ್ಟೋದಕ್ಕೆ ಅವ್ರಿಗೆ ನಾನು ಒಂದು ಧನ್ಯವಾದವನ್ನು ಹೇಳ್ಬೇಕಂತ ನಾನು ಸ್ವೀಕರಿಸ್ತಾ ಇದ್ದೀನಿ ಸರ್. ಯಾಕೆಂತೇಳಿದ್ರೆ ಅಭಿಮನ್ಯು ಸುಮಾರು ಕ್ಯಾಪ್ಚರ್ಗಳು ಮಾಡಿದೆ ಸರ್ ಕರ್ನಾಟಕದಲ್ಲಿ. ಆಲ್ಮೋಸ್ಟ್ ಕರ್ನಾಟಕ ಒಂದು ಬೇರೆ ಬೇರೆ ಸ್ಟೇಟ್ಗಳಲ್ಲೆಲ್ಲ ಕೆಲಸ ಮಾಡಿದೆ ಮತ್ತು ಒಳ್ಳೆ ಕೆಲಸಗಳನ್ನೇ ಮಾಡ್ಕೊಬಂದಿದೆ. ಮತ್ತು ಆನೆ, ಹುಲಿ ಇವೆಲ್ಲ ಹಿಡಿಯೋದ್ರಲ್ಲಿ ಭಾಳ ಫಸ್ಟು ಜಾಸ್ತಿ ಹೆಚ್ಚಿನ ಅಂಶ ನಮ್ಮ ಕರ್ನಾಟಕದಲ್ಲಿ ಹೆಚ್ಚಿನ ಆನೆ ಹಿಡಿದ್ರು ಅಂದರೆ ಇದೇನಪ್ಪ ಸರ್. ನನ್ನ ನೋಡೋ ಮಟ್ಟದಲ್ಲಿ ನಾನೊಂದು 25 ವರ್ಷದಿಂದ ಕೆಲಸ ಮಾಡೋದ್ರಲ್ಲಿ ಹೆಚ್ಚಿನ ಅಂಶ ಆನೆ ಹಿಡಿದಿರೋದ್ರಲ್ಲಿ, ಹುಲಿ ಹಿಡಿದ್ರಲ್ಲ ಅಂದರೆ ಅಭಿಮನ್ಯನೇ ಫಸ್ಟ್ ಸರ್. ಫಸ್ಟು ಹುಲಿ ಸ್ಟಾರ್ಟ್ ಮಾಡಿರೋದು ಕರ್ನಾಟಕದಲ್ಲಿ ಫಸ್ಟ್ ಅಭಿಮನ್ಯಂದನೇ ಮಾಡಿರೋದು ಸರ್. ಎಲ್ಲದರಲ್ಲಿ ಆನೆ ಹಿಡಿದ್ರು ಅಷ್ಟೇ, ಪ್ರತಿಯೊಂದು ಎಲ್ಲ ಕೆಲಸದಲ್ಲಿ ಅಭಿಮನ್ಯು ಒಂದು ಮುಂದಾಳತ್ತಾಗಿ ನಿಂತ್ಕೊಬಿಡ್ತಾರೆ ಅಂತ ಗ್ಯಾರಂಟಿ ಕೊಡ್ತೀನಿ ಸರ್ ನಾನು ಅಭಿಮನ್ಯು ವಿಷಯದಲ್ಲಿ. ಖಂಡಿತ ಇದು ಎಲ್ಲ ಮಾತೃಗಳಿಗೆ ಇದೇ ರೀತಿ ಮಾಡ್ಕೊಂಡು ಹೋಗಲಿ ಅಂತ ನಮ್ಮ ಎಲ್ಲ ಮಾತರಿಗೆ ನಾನು ಖುಷಿ ಪಡ್ತೀನಿ ಸರ್. ಎಲ್ರಿಗೆ ಹಿಂಗೆ ಮುಂದೆ ಸಿಕ್ಕಲಿ, ಇನ್ನೂ ನಮ್ಮ ಸರ್ಕಾರ ಅವಕಾಶ ಮಾಡಿಕೊಡ್ಲಿ ಅಂತ ಎಲ್ರಿಗೆ ಆಚರಿಸ್ತೀನಿ ಸರ್.
ನಿನ್ನೆ ದಿನ ನಮ್ಮ ಅಭಿಮನ್ಯು ಮಾವುತ ವಸಂತಗೆ ಏನು ಚಿನ್ನದ ಮುಖ್ಯಮಂತ್ರಿ ಚಿನ್ನದ ಪದಕ ಸಿಕ್ಕಿದೆ. ಏನಕ್ಕೆ ಸಿಕ್ಕಿದೆ ಅಂದರೆ ವನ್ಯಜೀವಿ ಸಂರಕ್ಷಣೆ. ವನ್ಯಜೀವಿ ಸಂರಕ್ಷಣೆ ಏನು ಅಂತಂದರೆ, ಸುಮಾರು ನಮ್ಮ ಅಭಿಮನ್ಯು ಮತ್ತು ವಸಂತು 150ಕ್ಕೂ ಅಧಿಕ ಆನೆ ಕಾರ್ಯಾಚರಣೆ, ಯಾವ ಪುಂಡಾನೆಗಳನ್ನು ಸೆರೆ ಹಿಡಿಯೋದಿರಲಿ ಮತ್ತು 50ಕ್ಕೂ ಹೆಚ್ಚು ಹುಲಿಗಳ ಸೆರೆ, ಹುಲಿ ಮತ್ತು ಚಿರತೆಗಳು ಎಲ್ಲಿ ಜನ ವಸತಿ ಪ್ರದೇಶಗಳಲ್ಲಿ ಬಂದು ಏನು ತೊಂದರೆ ಕೊಡ್ತಾ ಇರ್ತವೋ ಅವುಗಳನ್ನು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿ ಯಶಸ್ವಿಯಾಗಿ ಮತ್ತು ಕಾರ್ಯಾಚರಣೆಯನ್ನು ಮುಗಿಸಿರ್ತಾರೆ. ನಿನ್ನೆ ದಿನ ನಮ್ಮ ಅಭಿಮನ್ಯು ಮಾವುತ ವಸಂತಗೆ ಏನು ಚಿನ್ನದ ಮುಖ್ಯಮಂತ್ರಿ ಚಿನ್ನದ ಪದಕ ಸಿಕ್ಕಿದೆ. ಏನಕ್ಕೆ ಸಿಕ್ಕಿದೆ ಅಂದರೆ ವನ್ಯಜೀವಿ ಸಂರಕ್ಷಣೆ. ವನ್ಯಜೀವಿ ಸಂರಕ್ಷಣೆ ಏನು ಅಂತಂದರೆ, ಸುಮಾರು ನಮ್ಮ ಅಭಿಮನ್ಯು ಮತ್ತು ವಸಂತ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.